Naanu Matthu Gunda part 2ಗೆ ರಘು ಅವ್ರು ನನ್ನ ಅಪ್ರೋಚ್ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾನು ಮತ್ತು ಗುಂಡ ಪಾರ್ಟ್ 1 ನೋಡಿದ್ದೆ ಅಂಡ್ ಎಲ್ರಿಗೂ ಇಷ್ಟ ಆಗುವಂತ ಒಂದು ಪಾತ್ರ. ಅಂಡ್ ಈ ಸಿನಿಮಾ ಮಾಡ್ತಿದ್ದಾಗ ಹರಿಕಥೆ ಗಿರಿಕಥೆ ಮತ್ತೆ ತ್ರಿಬಲ್ ರೈಡಿಂಗ್ ಆ ಶೂಟಿಂಗ್ ಟೈಮ್ ನಡೀತಾ ಇತ್ತು. ಅದು ಮುಗ್ದಿತ್ತು ಆಲ್ಮೋಸ್ಟ್. ಸೊ ಬೇಸಿಕ್ಲಿ ಫ್ಯಾಮಿಲಿ ಆಡಿಯನ್ಸ್ಗೆ ನಾನು ತುಂಬಾ ಕನೆಕ್ಟ್ ಆಗಿದ್ದೆ. ಮಕ್ಕಳಿಗೆ ನನ್ನ ನೋಡಿದ್ರೆ ತುಂಬಾ ಇಷ್ಟ ಆಗ್ತಾ ಇದ್ರು. ಸೊ ಆ ಟೈಮಲ್ಲಿ ನಾನು ಮತ್ತು ಗುಂಡ ಆಫರ್ ನಂಗೆ ಬಂದಿರೋದು ನಂಗೆ ತುಂಬಾನೇ ಖುಷಿ ಆಯ್ತು. ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗ್ಬೋದು ಮಕ್ಕಳ ಜೊತೆ ಅಂತ. ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಂಗನ್ಸುತ್ತೆ ಸಿನಿಮಾ. ನೀವ್ ನೋಡಿ ಹೇಳ್ಬೇಕಾಗುತ್ತೆ ಮುಂದೆ. DOP ಅವರು, ತನ್ವಿಕ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಸೀನರಿ, ಸೀನಿಕ್ ಸಿನಿಮಾಟೋಗ್ರಫಿ ಅಂತೂ ಬ್ಯೂಟಿಫುಲ್ ಆಗಿದೆ. ನೀವು ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ it's beautiful visual experience ಅಂತಾನೆ ಹೇಳ್ಬೋದು. ಅಂಡ್ ರಘು ಅವ್ರು ಕೂಡ ತುಂಬಾ ಚೆನ್ನಾಗಿ <laughs> ನನ್ನ ಕೈಯಿಂದ ಕೆಲಸ ಮಾಡಿಸ್ಕೊಂಡಿದ್ದಾರೆ. ನನಗೆ ಸೆಟ್ಟಲ್ಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ನಮ್ಮ ಬಂಟಿ, ನಮ್ಮ ಗುಂಡ. ತುಂಬಾ ಎಷ್ಟೇ ಇದು ಟಯರ್ಡ್ ಆಗಿದ್ರು ಅವನ್ನ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತಾ ಇತ್ತು. ಅವನ ಜೊತೆ ಇದು ಟೈಮ್ ಕಳ್ದಿರೋದೇ ಗೊತ್ತಾಗ್ತಾ ಇದ್ದಿಲ್ಲ. ಅಂಡ್ ರಾಕೇಶ್ ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್. ತುಂಬಾ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋದು. ಅವ್ರದ್ದೇ ಒಂದು ಥಿಂಕಿಂಗ್ ತುಂಬಾ ಡಿಫ್ರೆಂಟ್ ಆಗಿದೆ, ಒಳ್ಳೆ ಪಾಸಿಟಿವ್ ಡಿಫ್ರೆನ್ಸ್. ಅಂಡ್ ಅಷ್ಟೇ. ನಮ್ಮ ಟೀಸರ್ ನೋಡಿದಿರಾ, ನಾನು ನಿಮ್ ಜೊತೆನೆ ನೋಡಿರೋದು. ನಮ್ಮ ಸಿನಿಮಾ ಏನು ಫ್ಯೂಚರ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಪ್ಲೀಸ್ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ. And thank you. ನನ್ನ ಪಾತ್ರದ ಹೆಸರು ಇಂದು. ಏನ್ ಮಾಡ್ತಾ ಇದ್ದೀನಂತ, ತುಂಬಾ ಪ್ಯಾಂಪರ್ ಮಾಡುವಂತ ಹುಡುಗಿ ಒಬ್ಳು. ಅವಿನಾಶ್ ಅವರು ನನ್ನ ತಂದೆ ಪಾತ್ರ ಮಾಡ್ತಾ ಇದ್ದಾರೆ. ಅಂಡ್ ಅವರು ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್. ಅಂಡ್ ಊಟಿಯಲ್ಲಿ ನಡೆಯುವಂತ ಕತೆ ಅಂತ ಹೇಳಿದ್ರು. ಸೊ ಊಟಿಯಲ್ಲಿ ಒಂದಷ್ಟು ಪಾತ್ರ ಬರ್ತೀನಿ. ಅಂಡ್ ಇನ್ನೆಷ್ಟು ಹೇಳ್ಬೋದು ಸರ್? ನಾಯಿ ಜೊತೆನಾ? ಇಡೀ ಸಿನಿಮಾ ನಾಯಿ ಮೇಲೆ ಹೋಗೋದ್ರಿಂದ ನಾನು ನಾಯಿ ಜೊತೆನೆ ಕಳೀತಾ ಇರ್ತೀನಿ. ಸೊ ಫುಲ್ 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 ಥಿಂಗ್ ನಂದು ಪೋರ್ಷನ್ ಎಲ್ಲೆಲ್ಲಿದೆ ಅಲ್ಲಿ ನಾಯಿ ಇದ್ದೇ ಇದೆ. ಅದು ಗೊತ್ತಿಲ್ಲ, ನೀವು ನೋಡಿ ಹೇಳ್ಬೇಕಾಗುತ್ತೆ.
ಓಕೆ, ಟ್ವಿಸ್ಟ್ ಅಂಡ್ ಟರ್ನ್ ಅದು ನಾನು ಹೇಳಕ್ಕಾಗಲ್ಲ ಸರ್ ಈಗ ಅಷ್ಟೇ.
Thank you, thank you so much Rachana ಅವರೇ. ಅದ್ರ ಬಗ್ಗೆ ಒಂದು ಹೇಳಬೇಕು, ಯಾಕಂತ ಹೇಳಿದ್ರೆ ನಾನು ಮತ್ತು ಗುಂಡದಿಂದ ಪ್ರೀತಿ ಜಾಸ್ತಿ ಆಗಿದ್ಯಾ ಹೇಗೆ, ಈ ಜರ್ನಿ ಹೇಗಿತ್ತು, ನೀವು ಎಷ್ಟು ಎಂಜಾಯ್ ಮಾಡಿದ್ರಿ, ಅಂಡ್ ಶಂಕರ ಪಾತ್ರ ಎಷ್ಟು ಸ್ಪೆಷಲ್ ನಿಮ್ಗೆ?
ಮೊದಲನೇದಾಗಿ ನನಗೆ ತುಂಬಾ ಹೆಮ್ಮೆ ಇದೆ ಈ ಟೀಮಲ್ಲಿ ಒಂದು ಪಾರ್ಟ್ ಆಗಕ್ಕೆ. ಯಾಕಂದ್ರೆ ಇದು already established, already successful franchise. Naanu Matthu Gunda ಇಡೀ ಕರ್ನಾಟಕದ ಜನತೆ ಗೊತ್ತು, ಅಪ್ರಿಷಿಯೇಟ್ ಮಾಡಿದ್ದಾರೆ, ಅದನ್ನ ಬ್ಲೆಸ್ ಮಾಡಿದ್ದಾರೆ. ಸೊ ಅಂತ ಒಂದು ಸಕ್ಸಸ್ಫುಲ್ ಟೀಮ್ ಜೊತೆ ನಾವು ಭಾಗಿಯಾಗಿರೋದು ಒಂದು ಹೆಮ್ಮೆ ಅಂಡ್ ಲಕ್ಕಿ ಕೂಡ. ಶಂಕರ ಅನ್ನೋ ಪಾತ್ರ ಒಂದು ಮುಗ್ಧ ಹಳ್ಳಿ ಹುಡುಗನ ಪಾತ್ರ, ತುಂಬಾ ಸಹಜವಾಗಿ ಇರುವಂತ ಪಾತ್ರ. ಸೊ ಆಕ್ಟಿಂಗ್ ಮಾಡುವಾಗ ಗುಂಡನ್ ಜೊತೆ ಅಳು ನಿಜವಾಗ್ಲೂ ಬರ್ತಾ ಇತ್ತು, ನಗು ನಿಜವಾಗ್ಲೂ ಆಗ್ತಾ ಇತ್ತು, ಆ ಎಮೋಷನ್ಸ್ ಜೆನ್ಯೂನ್ ಆಗಿ ಹಾರ್ಟ್ಲಿ ಬರ್ತಾ ಇತ್ತು. ಸೊ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಮ್ಮ ಡೈರೆಕ್ಟ್ರು ಈಸಿ ಇರ್ಲಿಲ್ಲ ಅವ್ರಿಗೆ ಟಾಸ್ಕ್. ಬಾಳವನ್ನವರು ಸಾಕಷ್ಟು ಲೊಕೇಶನ್ ಅಲ್ಲಿ ಶೂಟ್ ಮಾಡ್ತಾ ಇದ್ವಿ. ನೇಚರ್ ತುಂಬಾ ಕೆಲಸ ಕೊಡ್ತಾ ಇತ್ತು, ಚಾಲೆಂಜಸ್ ಕೊಡ್ತಾ ಇತ್ತು, ಮಳೆ ಬರೋದು, ಶೂಟಿಂಗ್ ಇದಾಗೋದು. ಬಟ್ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗ್ತಾ ಇರ್ಲಿಲ್ಲ ಅವರು. 2-3 ದಿನ ಎಕ್ಸ್ಟ್ರಾ ಆಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ರು. ಸೊ ಅದಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವ್ರಿಗೆ. ಅವರು ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ಯಾಕಂದ್ರೆ ಡಾಗ್ ನ ಇಟ್ಕೊಂಡು ಮಾಡುವಾಗ ಅಂಡ್ ನೇಚರು ಸಿಕ್ಕಾಪಟ್ಟೆ ಮಳೆ, ಅಲ್ಲಿ ಗಾಳಿ, ಅಂತ ಟೈಮಲ್ಲಿ ನಮ್ಗೆ ಬೇಕಾಗಿರೋ ಶಾಟ್ ಸಿಗ್ತಾ ಇರ್ಲಿಲ್ಲ. ಬಟ್ ಟೈಮ್ ಇರ್ಲಿಲ್ಲ, ಲೊಕೇಶನ್ ಅದು ಏನೂ ಕೇರ್ ಮಾಡದೆ ಮತ್ತೆ ಇನ್ನೊಂದಿನ ಆದ್ರೂ ಪರವಾಗಿಲ್ಲ, ನಾನು ಕಾಂಪ್ರಮೈಸ್ ಆಗ್ಬಾರ್ದು ಅಂತ ಮಾಡಿರೋದು ನನ್ಗೆ ತುಂಬಾ ಹೆಮ್ಮೆ ಅನ್ನಿಸ್ತು, ಇಂಥ ಒಂದು ಟೀಮ್ ಜೊತೆ ನಾನು ವರ್ಕ್ ಮಾಡ್ತಾ ಇದೀನಲ್ಲ ಅಂತ. ತನ್ವಿಕ್ ಯಂಗ್ಸ್ಟರ್, ವೆರಿ ಟ್ಯಾಲೆಂಟೆಡ್. ಸುಮ್ನೆ ನೋಡಿದ್ರು ಕ್ಯಾಮ್ರಾ ತರ ನೋಡ್ತಾ ಇರ್ತಾರೆ ಮರ ಗಿಡಗಳನ್ನ, ಯಾವಾಗ್ಲೂ ಯಾವಾಗ್ಲೂ ಅದೇ ಗುಂಗಲ್ ಇರ್ತಾರೆ. Is very professional. And Bunty, ನಮ್ಮ ಬಂಟಿನ ಟ್ರೈನ್ ಮಾಡಿದವ್ರು ಆಗ್ಬೋದು, ಮೇಡಮ್ ಆಗ್ಬೋದು, ಅಂಡ್ ನಮ್ಮ ಸ್ವಾಮಿ ಬ್ರದರ್ ಆಗ್ಬೋದು, ಚಿಕ್ಕ ಹುಡುಗನ್ ತರ ಟ್ರೀಟ್ ಮಾಡ್ತಾರೆ ಅವರು. ಬಂಟಿ ಎಲ್ಲೋ ನೋಡಿದ್ರೆ "ಏ, ಬಂಟಿ ಯಾಕೋ" ಅಂದ್ರೆ ಕರೆಕ್ಟ್ ಆಗಿರ್ತಾನೆ. ಅಂಡ್ ಅವನ್ಗೆ ಜಾಸ್ತಿ ರಾಯಲ್ ಟ್ರೀಟ್ಮೆಂಟ್ ಶೂಟಿಂಗ್ ಅಲ್ಲಿ ನಮ್ಮೆಲ್ಲರ್ಕಿಂತ. ಅವನ್ಗೆ ಒಂಚೂರ್ ಬಿಸ್ಲಾದ್ರೆ ಅವರು ಸಾಯ್ ಬಿಸ್ಲಿದೆ, ಅವ್ನ್ ರೆಸ್ಟ್ ಮಾಡ್ಲಿ ಅಂತ AC ಹಾಕಿ ನೀಟಾಗಿ ಕಾರಲ್ಲಿ ಮಲಗಿಸ್ತಾರೆ. ಹೆಂಗೆ ಇವಾಗ ದೊಡ್ಡ ದೊಡ್ಡ ಫಿಲಮ್ ಅಲ್ಲಿ ಹೀರೋ ಬಂದ್ರ ಹೀರೋ ಬಂದ್ರ ಅಂತ ಹೆಂಗೆ ನಾ ಎಲ್ಲ ಆರ್ಟಿಸ್ಟ್ ಕಾಯ್ತಾರ, ಆ ತರ ಬಂಟಿ ಬಂದ ಬಂಟಿ ಬಂದ ಅಂತ ನಾವು ಕಾಯ್ಬೇಕು. So he's the star of the show. ಕತೆ ಅಂತ ಬಂದಾಗ ಒಂದು ಜಾಸ್ತಿ ಹೇಳಕ್ಕಾಗಲ್ಲ, ಬಟ್ ಒಂದ್ ನನಗ್ ಖುಷಿ ಆಗಿದ್ ಪರ್ಸನಲಿ ಏನಂದ್ರೆ ಏನು ಕ್ಲೀಶೆ ಇಲ್ಲ. ಇವಾಗ ನೋಡಿದ ತಕ್ಷಣ ಗೆಸ್ ಮಾಡ್ಬಿಡ್ತಾರೆ, ಓಕೆ ಹೀರೋ ಹೀರೋಯಿನ್ ಅಂದ ತಕ್ಷಣ ಏನೋ ಒಂದು ಹಿಂಗಾಗತ್ತೆ, ಅದು ಇರ್ಬೋದು ಇದಿರ್ಬೋದು ಅಂತ. ಆತರ ಏನು ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ತುಂಬಾ ಫ್ರೆಶ್ ಆಗಿದೆ ಅಂಡ್ ಕಂಪ್ಲೀಟ್ಲಿ ಗುಂಡಾ ಸೆಂಟ್ರಿಕ್ ಆಗಿದೆ. So I am very excited. ಇನ್ ಮಿಕ್ಕಿದ್ದು ವರ್ಕ್ ಮಾತಾಡ್ಲಿ, ಇನ್ನು ಟ್ರೈಲರ್ ಬರುತ್ತೆ, ಇನ್ನೊಂದು ಪೋಸ್ಟರ್ಸ್, ಎಲ್ಲಾದ್ರಲ್ಲೂ ಆ ಯುನಿಕ್ನೆಸ್ ಕಾಣುತ್ತೆ. And Shailaja ma'am, thank you so much. ನಿಮ್ಮ ಈ ಪ್ರೆಸೆನ್ಸ್ ನಮ್ಮ ಇಡೀ ಟೀಮ್ಗೆ ಒಂದು ದೊಡ್ಡ motivation and strength. Thank you so much, ma'am, and thank you everybody.
ಸರ್, ಎಂಜಾಯ್ ಮಾಡಿದೆ. ಆ ವೆದರು, ಲೊಕೇಶನ್ಗಳು, ಬೆಟ್ಟ ಗುಡ್ಡ ಹತ್ಬೇಕಿತ್ತು, ಗಾಡಿಗಳು ಹೋಗ್ತಾ ಇರ್ಲಿಲ್ಲ ತುಂಬಾ ಕಡೆ, ಅವೆಲ್ಲ ಚಾಲೆಂಜಿಂಗ್ ಆಗಿತ್ತು. ಅಂಡ್ ಮೊದಲು ಬಂಟಿ ಜೊತೆ ಅಡ್ಜಸ್ಟ್ ಆಗೋದು ಒಂದು ಚಾಲೆಂಜು. ಯಾಕಂದ್ರೆ ಟ್ರೈನರ್ ಹೇಳ್ಕೊಟ್ಟಿರ್ತಾರೆ, ನಮ್ಮ ಸ್ವಾಮಿ ಅವರು ಅವರೆಲ್ಲ ಹೇಳ್ಕೊಟ್ರು ಇದೇ ತರ ನಡ್ಕೊಬೇಕು. ಮೊದ್ಲೇ ಅವ್ರು ಸೆಟ್ ಆಗಲ್ಲ, ಅದಕ್ಕೊಂದ್ ಸ್ವಲ್ಪ ಅವಕ್ಕೂ ಅಭ್ಯಾಸ ಆಗ್ಬೇಕು. ಅದೆಲ್ಲ ಚಾಲೆಂಜ್ ಅನ್ನೋದಕ್ಕಿಂತ ತುಂಬಾ ಮಜಾ ಇತ್ತು. ಏನೋ ಸಾಕಷ್ಟು ಹೊಸ ವಿಷಯಗಳು ಕಲ್ತೆ ಅಂತ ಅನ್ನಿಸ್ತು ನನ್ಗೆ. ಅಂಡ್ ಪರ್ಫಾರ್ಮೆನ್ಸ್ ಅಲ್ಲೂ ನಾನು ಹೇಳ್ದಂಗೆ ನಿಜವಾಗ್ಲೂ ಅಳು ಬಂದಿದೆ, ನಿಜವಾಗ್ಲೂ ನಗು ಬಂದಿದೆ, ನಿಜವಾಗ್ಲೂ ಆ ಭಾವನೆ ಬಂದಿದೆ. ಅವನನ್ನ ನೋಡ್ತಾ ಆಕ್ಟಿಂಗ್ ಮಾಡುವಾಗ ನಿಜವಾಗ್ಲೂ ಎಮೋಷನಲ್ ಔಟ್ಬರ್ಸ್ಟ್ ಆಗಿದೆ. ಸೊ ಅದೊಂದು ಸ್ಪೆಷಲ್ ಅಂತ.